ಬೋಲೋ ಭಾರತ್ ಮಾತಾ ಕಿ, ಕರ್ನಾಟಕ ಮಾತಾ ಕಿ, ವಂದೇ. ಸ್ನೇಹಿತರೆ, ರಾಕ್ಲೈನ್ ವೆಂಕಟೇಶ್ ಅವರು ನಿರ್ಮಾಣ ಮಾಡ್ತಾ ಇರುವಂಥ ನನ್ನ ಆತ್ಮೀಯ ಸ್ನೇಹಿತರು, ಅತ್ಯಂತ ಕಷ್ಟದಿಂದ ಮೇಲೆ ಬಂದಂಥ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು, ಅವರು ಹೀರೋ ಆಗಿ ಪಾತ್ರ ಮಾಡಿದಂಥ ಸಂಗೊಳ್ಳಿ ರಾಯಣ್ಣ ಅವರ ಸಂಗೊಳ್ಳಿ ರಾಯಣ್ಣನ ಸಿನಿಮಾನ ನೋಡಿದ್ದೆ. ಸಂಗೊಳ್ಳಿ ರಾಯಣ್ಣನ ಜೀವನದ ಸ್ಪಷ್ಟ ಚಿತ್ರ ದರ್ಶನ್ ಅವರು ನೋಡಿದ್ರೆ ಗೊತ್ತಾಗುವ ರೀತಿಯಲ್ಲಿ ಅವರು ತಮ್ಮ ಪಾತ್ರವನ್ನು ನಿರ್ವಹಿಸಿದ್ರು. ಇವರನ್ನ ನೋಡಿದ್ರೆ ಸಂಗೊಳ್ಳಿ ರಾಯಣ್ಣ ಅನಿಸುವಂತ ದೇಶಭಕ್ತಿ ಹುಟ್ಟುವಂತ ರೀತಿಯಲ್ಲಿ ಅವರು ಅದರಲ್ಲಿ ಪಾತ್ರವನ್ನು ನಿರ್ವಹಿಸಿದ್ರು. ಕನ್ನಡದ ಚಿತ್ರರಂಗದಲ್ಲಿ ಅತ್ಯಂತ ದೊಡ್ಡ ಹೆಸರನ್ನ ಬಡ ಕುಟುಂಬದಿಂದ ಬಂದಂತಹ ಮಾಡಿದಂತಹ ಒಬ್ಬ ವ್ಯಕ್ತಿ ಅದು ದರ್ಶನ್ ಅವರು ಅನ್ನೋದನ್ನ ನನಗೆ ಬಹಳ ಅಭಿಮಾನ ಅನ್ನಿಸ್ತದೆ. ಅದೇ ರೀತಿ ಕಾಟೇರ ಚಿತ್ರ ಅದನ್ನ ನೋಡಿದಾಗ, ಈಗ ಅದ್ರದ್ದು ಪ್ರೋಮೋ ನೋಡಿದಂಗೆ, ಟ್ರೇಲರ್ ನೋಡಿದಂಗೆ ನನಗನ್ಸುದು ಅದು ಈ ದೇಶದ ಬಡ ರೈತರ ಪರವಾಗಿ, ರೈತ ಕೂಲಿ ಕಾರ್ಮಿಕರ ಪರವಾಗಿ, ಬಡವರ ಪರವಾಗಿ ಹೋರಾಟ ಮಾಡುವಂಥ ಕೆಚ್ಚದೆಯ ನಾಯಕನ ಪಾತ್ರವನ್ನ ದರ್ಶನ್ ಅವರು ವಹಿಸಿದ್ದಾರೆ. ಇದಕ್ಕೆ ನನ್ನ ಸ್ನೇಹಿತರಾದಂಥ ರಾಕ್ ಲೈನ್ ವೆಂಕಟೇಶ್ ಅವರು, ಅವರ ಹೆಸರಿನಲ್ಲಿ ವೆಂಕಟೇಶ ಇದೆ, ಮೇಲೆ ರಾಕ್ ಲೈನ್ ಬೇರೆ. ಹಾಗಾಗಿ ಈ ಒಂದು ಸಿನಿಮಾ ಅವರ ಆಶೀರ್ವಾದ ಮಾಡ್ತೀರಾ? ಮಾಡ್ತೀರಾ? ತಮ್ಮೆಲ್ಲರಿಗೂ ಧನ್ಯವಾದ. ವೆಂಕಟೇಶ್ ಅವರಿಗೆ ಮತ್ತು ದರ್ಶನ್ ಅವರಿಗೆ ನನ್ನ ವಿಶೇಷವಾದಂತಹ ಶುಭಾಶಯ, ನಮಸ್ಕಾರ. ಓಹೋ, ಮಾಲಾಶ್ರೀ ಅವರು ಬಂದರು ನೋಡ್ರಿ ಇಲ್ಲ, ಬಹಳ ಸಂತೋಷ ಆಯ್ತು. Thank you. ಬಹಳ ಸಂತೋಷಮ್ಮ, ಚೆನ್ನಾಗಿ ಮಾಡಿದೆ ನೋಡಿ. ದೇವ್ರ ಒಳ್ಳೇದು ಮಾಡಿ.
Thank you very much sir, thank you.
ನನ್ನ ಜೊತೆಗಿಲ್ಲ ನಮ್ಮ ಮಹೇಶ್ ತೆಂಗಿನಕಾಯಿ ಶಾಸಕರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಮಾಡ್ತೇನೆ.